ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಅರ್ಜುನ್ ಮನೆ ಬಿಟ್ಟೇನೋ ಹೊರಟರು. ಆದರೆ ಮನೆ ಬಿಟ್ಟು ಹೋದ ಭಾರ್ಗವಿ ಅರ್ಜುನ್ ಮೇಲೆ ದಾಳಿ ಮಾಡುವುದಕ್ಕೆ ಶಕ್ತಿ ಪ್ರಸಾದ್ ಹಾಗೆ ವಂದನ GP ಮುಂದಾಗಿ ಬಿಟ್ರು. ಏನಾಯಿತು ಏನು ಕಥ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರವೀಂದ್ರ ಭಟ್ಕಳ್ ಅವರು ತನ್ನ ಮಗಳು ಭಾರ್ಗವಿಯ ಗೆಲುವನ್ನು ಸಂಭ್ರಮಿಸ್ತಿದ್ದಾರೆ. ಇಡೀ ಒಂದು ಊರಿಗೆ ಸಿಹಿಯನ್ನು ಹಂಚೋದ್ರ ಮುಖಾಂತರ ಆ ಗೆಲುವನ್ನು ಸಂಭ್ರಮವನ್ನು ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಭಾರ್ಗವಿ ಸ್ನೇಹಿತರ ಜೊತೆ ರವೀಂದ್ರ ಭಟ್ಕಳ್ ಅವರು ರಸ್ತೆಯಲ್ಲಿ ಹೋಗ್ತಾ ಬರ್ತಾ ಇರಬೇಕಿದ್ರೆ ಬಂದಂಥ ಎಲ್ಲ ಜನಗಳಿಗೂ ಕೂಡ ಸಿಹಿಯನ್ನು ಹಂಚುತ್ತಾ ತನ್ನ ಮಗಳು ಕೇಸಲ್ಲಿ ಗೆದ್ದಾಳೆ ಅಂತ ಹೇಳಿ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಅದರ ಜೊತೆಗೆ ಅವರ ಸ್ನೇಹಿತರು ಕೂಡ ಸಿಗ್ತಾರೆ. ಕೊನೆಗೂ ನೀನು ಸಿಕ್ಕಿದ್ಯಾ, ತಗೋ ಸ್ವೀಟು, ನನ್ನ ಭಾರ್ಗವಿ ಗೆಲುವನ್ನು ಸಾಧಿಸ್ಬಿಟ್ಲು, ನೀನು ಅವತ್ತು ಬರಬೇಕಾಗಿತ್ತು ಕೋರ್ಟ್ಗೆ, ಎಷ್ಟು ಚೆನ್ನಾಗಿ ವಾದ ಮಾಡಿದ್ಲು ಗೊತ್ತಾ, ಅದು ಯಾರ ವಿರುದ್ಧ ಗೆದ್ದಿರೋದು ಅಂದ್ಕೊಂಡಿದ್ಯಾ, GP Patil ವಿರುದ್ಧವಾಗಿ ನನ್ನ ಮಗಳು ಕೇಸನ್ನು ಗೆದ್ದಿದ್ದಾಳೆ ಅಂತ ಸಂಭ್ರಮಿಸ್ತಾರೆ ರವೀಂದ್ರ ಭಟ್ಕಳ್ ಅವರು. ಅಯ್ಯೋ ಖಂಡಿತವಾಗ್ಲೂ ಮೊದಲು ಕೂಡ ನಿನ್ನ ಮಗಳು ರ್ಯಾಂಕ್ ಬಂದಾಗ ಇದೇ ರೀತಿ ಸಂಭ್ರಮಿಸ್ತಾ ಇದ್ದೆ, ಈಗ ನಿನ್ನ ಮಗಳು ಗೆದ್ದಿದ್ದಾಳೆ ಅಂತ ಸಂಭ್ರಮಿಸ್ತಾ ಇದೆಯಾ, ಎಲ್ಲ ಕೂಡ ಒಳ್ಳೇದಾಗಲಿ, ನಿನ್ನ ಖುಷಿ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳಿ ನೀನು ಸಿಹಿ ತಿನ್ನು ಅಂತ ಅವರ ಸ್ನೇಹಿತರು ಕೂಡ ಸಿಹಿ ತಿನ್ನಿಸ್ತಾರೆ. ನಂತರ ಇನ್ನೊಬ್ರಿಗೆ ಕೊಡೋಕೆ ಹೋದರೆ ಅವರು ಸಿಹಿ ಬೇಡ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂತ ಅವ್ರಿಗೆ ಅನಿಸುತ್ತೆ, ಏನು ನಿಮಗೇನಾದರೂ ಬೇಜಾರಾಗ್ತಿದೆಯಾ ಸ್ವೀಟನ್ನು ತಿನ್ನುವುದಕ್ಕೆ, ಯಾಕೆ ನೀವು JP Patil ಕಡೆಯವರ ಅಂತ ಭಾರ್ಗವಿ ಸ್ನೇಹಿತರು ಪ್ರಶ್ನೆ ಮಾಡ್ತಾರೆ. ಇಲ್ಲಪ್ಪ, JP Patil ಕಡೆಯವ್ರು ಬಂದರು ನನಗೆ ಇಷ್ಟ ಆದರೂ ನಾನು ಸ್ವೀಟ್ ತಿನ್ನುವುದಿಲ್ಲ ಅಂತಾರೆ. ಯಾಕೆ ಏನು ಅಂದಾಗ ನನಗೆ ಶುಗರ್ ಇದೆ ಅಂತ ಹೇಳ್ಬಿಡ್ತಾರೆ. ತದನಂತರ ರವೀಂದ್ರ ಭಟ್ಕಳ್ ಅವರು ಸ್ನೇಹಿತರು ಎಲ್ಲರೂ ಕೂಡ ಮನೆ ಹತ್ರಕ್ಕೆ ಬರ್ತಾರೆ. ಬರ್ತದ್ದಾಗೆ ಓನರ್ ಆಂಟಿ ದುಡ್ಡನ್ನು, ಬಾಡಿಗೆ ದುಡ್ಡನ್ನು ತೆಗೆದುಕೊಳ್ಳೋಕೆ ಅಂತ ಬರ್ತಾರೆ. ಆಗ ಸಿಹಿಯನ್ನು ನೋಡಿದೆ ನನಗೆ ಕೊಡೋದಿಲ್ವಾ ಅಂತ ಹೇಳಿದಾಗ ನಿಮಗೆ ಕೊಡದೆ ಇರ್ತೀನಿ ತಗೊಳ್ಳಿ ಅಂತ ಹೇಳ್ತಾರೆ. ಸ್ವೀಟ್ ಎರಡು ಬಿಟ್ಟು ಇರೋದನ್ನೆಲ್ಲ ಬಾಚ್ಕೊಂಡ್ಬಿಡ್ತಾರೆ ಓನರ್ ಆಂಟಿ. ನಿಜವಾಗ್ಲೂ ಇವತ್ತು ನಿಮ್ಮ ಭಾರ್ಗವಿ ಗೆದ್ದದಾಳೆ ಅಂದರೆ ಅದಕ್ಕೆ ನಮ್ಮ ಮನೆಯೇ ಕಾರಣ, ನಮ್ಮ ಮನೆ ವಾಸ್ತು ಎಷ್ಟು ಚೆನ್ನಾಗಿದೆ, ಅದಕ್ಕೋಸ್ಕರನೇ ನಿಮಗೆಲ್ಲ ಒಳ್ಳೇದಾಗ್ತಿರೋದು ಅಂತ ಹೇಳಿ ಹೇಳ್ತಾರೆ. ಆಗ ಸ್ನೇಹಿತರು, ಅಯ್ಯೋ ನಮ್ಮ ಭಾರ್ಗವಿ ಈ ಕೇಸನ್ನು ಗೆದ್ದಾಗ ಕೇಸ್ ನಡೆಸ್ಬೇಕಿದ್ರೆ ಈ ಮನೇಲಿ ಇರಲಿಲ್ವಲ್ಲ ಅಂದಾಗ ಅವರ ಅಪ್ಪ ಅಮ್ಮ ಇದ್ದಾರಲ್ವ, ಅದರಿಂದಾನೇ ಅವಳಿಗೆ ಒಳ್ಳೇದಾಗಿರ್ಬೋದು ಅಂತ ಹೇಳ್ತಾರೆ ಓನರ್ ಆಂಟಿ. ಹೌದಾ, ಹಾಗಿದ್ರೆ ನೀವು ದುಡ್ಡನ್ನು ಇಸ್ಕೋಬೇಡಿ ಬಿಡಿ ಬಾಡಿಗೆನ ಅಂತ ಸ್ನೇಹಿತರು ಹೇಳಿದಕ್ಕೆ, ಅಯ್ಯೋ ಇವ್ರ ಮಾತು ಕೇಳಬೇಡಿ, ಸುಮ್ಮನಿರಿ, ನಾನು ದುಡ್ಡನ್ನು ಹೋಗಿ ತೆಗೆದುಕೊಂಡು ಬರ್ತೀನಿ, ನಿಮ್ಮ ಮನೆಯಿಂದನೇ ಇವತ್ತು ನನ್ನ ಮಗಳು ಗೆದ್ದಿರುವುದು ಅಂತ ಅನ್ನಪೂರ್ಣ ಅವರು ಹೇಳಿ ಬಾಡಿಗೆ ದುಡ್ಡನ್ನು ತೆಗೆದುಕೊಂಡು ಬರೋಕೆ ಅಂತ ಹೋಗ್ತಾರೆ. ಇತ್ತ ಕಡೆ GP ಪಾಟೀಲ್ನ ಮನೆಯಲ್ಲಿ ಶ್ರೀಮಂತ್ ಅವರು ತನಗೆ 5 ಲಕ್ಷ ಲಾಟ್ರಿ ಹೊಡೀತು, ಇದರಲ್ಲಿ ಭಾರ್ಗವಿ ಮತ್ತು ಅರ್ಜುನನ ಹನಿಮೂನ್ ಕಳಿಸ್ಬೇಕು ಅಂತ ಹೇಳಿ ಖುಷಿಯಿಂದ ಬರ್ತಾರೆ. ಈ ಕಡೆ GP ಪಾಟೀಲನ್ನು ನೋಡಿದೆ, ಭವ ನೀವು ಏನಾದರೂ ಹೊರಗಡೆ ಹೋಗಬೇಕು ಅಂದ್ಕೊಂಡು ಪ್ಲ್ಯಾನ್ ಇದ್ದರೆ ಹೇಳಿ, ನಿಮ್ಮನ್ನು ಟ್ರಿಪ್ಗೆ ನಾನೇ ಕಳಿಸ್ಕೊಡ್ತೀನಿ, ಯಾಕಂದರೆ ನನಗೆ 5 ಲಕ್ಷ ಲಾಟ್ರಿ ಹೊಡ್ತದ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ 5 ಲಕ್ಷ ಲಾಟ್ರಿ ಅಂತ? ಕರ್ನಾಟಕದಲ್ಲಿ ಲಾಟ್ರಿ ಬ್ಯಾನ್ ಆಗಿ ಎಷ್ಟು ದಿನಗಳು ಎಷ್ಟು ವರ್ಷಗಳು ಕಳೆದಿದೆ, ನಿಜವಾಗ್ಲೂ ನಿನ್ನ ಹತ್ರ ಇರೋದು ವೇಸ್ಟ್ ಪೇಪರ್ ಅಂತ ಹೇಳ್ತಾರೆ. ಅಯ್ಯೋ ಬೆಳ್ಳಂ ಬೆಳಗ್ಗೆನೇ ಟೋಪಿ ಹಾಕಿಸ್ಕೊಂಡ್ಬಿಟ್ನಾ ನಾನು ಅಂತ ಶ್ರೀಮಂತ್ ಅವರು ಅನ್ಕೋತಾರೆ. ತದನಂತರ ಇಲ್ಲಿ ಬೃಂದ, ಏನಿದು ಅರ್ಜುನ್, ಇಬ್ಬರು ಲಗೇಜ್ ತಗೊಂಡು ಎಲ್ಲಿಗೆ ಹೋಗ್ತಿದ್ರ? ಟ್ರಿಪ್ಗೇನಾದರೂ ಹೋಗೋ ಪ್ಲ್ಯಾನ್ ಇಟ್ಕೊಂಡಿದ್ರ ಅಂದಾಗ ಟ್ರಿಪ್ಗೆ ಹೋಗ್ತಿಲ್ಲ ಅದಕ್ಕೆ, ನಾವು ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ಅಪ್ಪನಿಗೆ ನಮ್ಮನ್ನು ನೋಡಿದ್ರೆ ತುಂಬಾ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ನಾವು ತಪ್ಪು ಮಾಡಿಲ್ಲ, ಬಟ್ ಅವ್ರಿಗೆ ತುಂಬ ಬೇಜಾರಾಗಿದೆ. ಅದೇ ಕಾರಣಕ್ಕೆ ಅವರ ಕೋಪ ಕಡಿಮೆ ಆಗೋ ತನಕ ನಾವು ಈ ಮನೆಯನ್ನು ಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅರ್ಜುನ್ ಮತ್ತು ಭಾರ್ಗವಿ ಹೇಳಿದಾಗ ಇಲ್ಲಿ ಶಕುಂತಲ ಅವರು, ಇಲ್ಲ, ಯಾವುದೇ ಕಾರಣಕ್ಕೂ ನೀವಿಬ್ಬರನ್ನ ಈ ಮನೆಯಿಂದ ಹೋಗೋದಕ್ಕೆ ನಾನು ಬಿಡುವುದಿಲ್ಲ, ಇದು ನನ್ನ ಮನೆ, ನೀವಿಲ್ಲಿ ಇರ್ತೀರಾ ಅಂತ ಹೇಳ್ತಾರೆ. ದಯವಿಟ್ಟು ಅಜ್ಜಿ ನಮ್ಮನ್ನು ತಡೆಯೋಕೆ ಹೋಗಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಅಪ್ಪನ ಹತ್ರ ಹೋಗಿದ್ದೆ ಆಶೀರ್ವಾದ ತೆಗೆದುಕೊಳ್ಳೋಕೆ ಅಂತ ಹೋಗ್ತಾರೆ. ಆದರೆ ಆಶೀರ್ವಾದ ಮಾಡದ GP exit door ಅಲ್ಲಿದೆ ಹೋಗ್ತಾ ಇರ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ತದನಂತರ ಇತ್ತ ಕಡೆ ವಂದನ TV ನೋಡ್ತಾ ನಿಜಕ್ಕೂ ಕೋಪ ಮಾಡ್ಕೋತಿದ್ದಾಳೆ. ಅದಕ್ಕೆ ಕಾರಣ ಶಕ್ತಿ ಪ್ರಸಾದ್ ಅವರಿಗೆ ಸನ್ಮಾನ ಮಾಡಬೇಕಾಗಿರೋ ಜಾಗದಲ್ಲಿ ಜನಗಳು ಸೇರಿಕೊಂಡು ಅವಮಾನ ಮಾಡಿ ಕಲ್ಲು ತೂರ್ತಿದ್ದಾರೆ, ಟೊಮೆಟೊ ಹಾಗೆ ಮೊಟ್ಟೆ ಎಲ್ಲವನ್ನ ಕೂಡ ಎಸ್ದು ಅವಮಾನ ಮಾಡ್ತಿದ್ದಾರೆ. ಇದನ್ನು ನೋಡಲು ಸಾಧ್ಯ ಆಗದ ವಂದನ ಸಿಡಿದ ಹೇಳ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ಭಾರ್ಗವಿಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ. ಅಷ್ಟರಲ್ಲಿ ಅವ್ರ ತಂದೆನೇ ಅವಮಾನ ಪಟ್ಟು ಅಲ್ಲಿಗೆ ಬರ್ತಾರೆ. ನೋಡಿದೆ, ಏನಪ್ಪ ನಿಮಗೆ ಸನ್ಮಾನ ಮಾಡಿ ಜೈಕಾರ ಹಾಕೋ ಜನನೇ ಇವತ್ತು ಈ ರೀತಿ ಅವಮಾನ ಮಾಡಿದ್ದಾರೆ, ಇದಕ್ಕೆಲ್ಲ ಯಾರ ಕಾರಣ ಅಂತ ಗೊತ್ತಿದ್ಯಾ? ಭಾರ್ಗವಿನ ನೀವು ಅವಳ ಕಥೆಯನ್ನು ಮುಗಿಸ್ಬಿಡಿಯಪ್ಪ ಅಂತ ಹೇಳಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ವಂದನ, ಈ ತಾಳ್ಮೆ ಕೆಟ್ಟಿರೋದ್ರಿಂದನೇ ಇವತ್ತು ವಿಕ್ಕಿ ಮತ್ತು ನಿಮ್ಮಮ್ಮ ಜೈಲಲ್ಲಿರೋದು, ಈಗ ನೀನು ಕೂಡ ಜೈಲ್ಗೆ ಹೋಗ್ತೀಯಾ, ಅದನ್ನು ನೋಡ್ಕೊಂಡು ನಾನು ಸುಮ್ಮನಿರ್ಬೇಕಾ? ಈಗ ಭಾರ್ಗವಿ ಕಥೆನ ಮುಗಿಸಿದ್ರೆ ಅವಳ ಕತೆ ಮುಗೀತು ಅನ್ಕೋತಿದ್ಯಾ? ಅವಳು ದೀಪ ಥರ ಪ್ರಜ್ವಲಿಸ್ತಾಳೆ. ಈಗ ಅವಳು ಜಸ್ಟ್ ಭಾರ್ಗವಿ ಅಲ್ಲ, ಭಾರ್ಗವಿ LLB ಕೂಡ ಅಲ್ಲ, ಭಾರ್ಗವಿ ನ್ಯಾಯ ದೇವತೆ ಅಂತ ಹೇಳಿ ಜನಗಳು ಜೈಕಾರ ಹಾಕ್ತಿದ್ದಾರೆ. ನನ್ನ ಪರವಾಗಿದ್ದಂಥ ಎಲ್ಲ ಜನಗಳು ಕೂಡ ಈಗ ಭಾರ್ಗವಿ ಪರವಾಗಿದ್ದಾರೆ. ನಾನು ಖಂಡಿತವಾಗ್ಲೂ ಭಾರ್ಗವಿ ಕಥೆಯನ್ನೇ ಮುಗಿಸ್ಬಿಡ್ಬೋದು, ಬಟ್ ತಾಳ್ಮೆಗಟ್ರೆ ಎಲ್ಲವನ್ನ ಕೂಡ ಕಳ್ಕೊಬೇಕಾಗತ್ತೆ. ಖಂಡಿತ ಆ ರೀತಿ ಆಗಬಾರ್ದು, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಎಲ್ಲವನ್ನ ಕೂಡ ಸಹಿಸ್ಕೊ, ನಮ್ಮ ಸಮಯ ಬಂದೇ ಬರುತ್ತೆ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಮತ್ತು ಅರ್ಜುನ ಮನೆ ಬಿಟ್ಟು ಹೋಗೋ ತೀರ್ಮಾನ ಮಾಡೇ ಬಿಟ್ಟಿದ್ದಾರೆ. ಹಾಗಾಗಿ ಶಕುಂತಲವರು ಎಷ್ಟೇ ಹೇಳಿದ್ರು ಕೇಳ್ತಾ ಇಲ್ಲ. ಆಗ ಶಕುಂತಲವರು ಎಲ್ಲಿಗೆ ಹೋಗ್ತಿದ್ರಾ ನೀವಿಬ್ರು ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ತಂದೆ ಮನೆಗೆ ಹೋಗ್ತಿದ್ವಿ ಅಂತ ಹೇಳಿ ಅರ್ಜುನ್ ಹೇಳ್ತಾರ. ಏನು ಮಾತಾಡ್ತಿದ್ಯಾ ಅರ್ಜುನ್, ಭಾರ್ಗವಿ ಅಪ್ಪನ ಮನೆಗೆ ಹೋಗ್ತಿದ್ಯಾ ಅಂತ ಹೇಳಿ ಶಕುಂತಲವ್ರು ಕೇಳೋದಕ್ಕೆ, ಹೌದು ಅಜ್ಜಿ, ಸ್ವಲ್ಪ ದಿನಗಳ ಕಾಲ ಅಲ್ಲೇ ಇದ್ದು ಅಪ್ಪನ ಕೋಪ ಕಡಿಮೆ ಆದಮೇಲೆ ಮತ್ತೆ ವಾಪಸ್ ಬರ್ತೀನಿ, ಆಶೀರ್ವಾದ ಮಾಡಿ ಅಂತ ಹೇಳಿ ಅಜ್ಜಿ ಆಶೀರ್ವಾದ ತಗೋತಾರ. ನಂತರ ಶ್ರೀಮಂತ್ ಅವ್ರ ಹತ್ರಕ್ಕೂ ಕೂಡಿ ಹೋಗಿ ಆಶೀರ್ವಾದ ತಗೊಳ್ಳೋಕೆ ಮುಂದಾದಾಗ, ಅಯ್ಯೋ ನೀವು ಮನೆ ಬಿಟ್ಟು ಹೋಗಬಾರ್ದು ಭಾರ್ಗವಿ, ನೀನು ನನ್ನ ಮಗಳ ಥರ ಎಷ್ಟು ನಗ್ನಗ್ತಾ ಈ ಮನೇಲಿ ಓಡಾಡ್ತಾ ಇದ್ದೆ, ಯಾರು ಎಷ್ಟೇ ಅವಮಾನ ಮಾಡಿದ್ರು ತಲೆ ಕೆಡಿಸ್ಕೊಳ್ದೆ ಎಷ್ಟು ಒಳ್ಳೆಯವಳಾಗಿ ಎಲ್ರಿಗೂ ಒಳ್ಳೆತನ ಬಯಸ್ತದ, ನೀನು ಇಲ್ಲದೆ ಈ ಮನೆ ಬಿಕ್ಕು ಅಂತ ಅನ್ಸತ್ತ ಅಂತ ಹೇಳಿ ಶ್ರೀಮಂತ್ ಅವರು ಹೇಳಿದಾಗ, ನನಗೆ ಗೊತ್ತದೆ ಶ್ರೀಮಂತ್ ಮಾವ ನೀವು ಎಷ್ಟು ಒಳ್ಳೆಯವರು ಅಂತ, ನಿಮಗೆ ಲಾಟ್ರಿ ಹೊಡ್ತದೆ ಅಂತ ಅಂದ್ಕೊಂಡ ತಕ್ಷಣ ದುಡ್ಡನ್ನು ನಮಗೆ ಕೊಟ್ಟು ಹನಿಮೂನ್ ಕಳಿಸ್ಬೇಕು ಅಂತ ಯೋಚನೆ ಮಾಡಿದ್ರಲ್ಲ, ಅಲ್ಲೇ ಗೊತ್ತಾಗತ್ತೆ ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ. ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ನನ್ನ ಜೊತೆಗಿರತ್ತಲ್ವ, ನೀವೇನು ಯೋಚನೆ ಮಾಡಬೇಡಿ, ಆದಷ್ಟು ಬೇಗ ನಾನು ಬರ್ತೀನಿ ಅಂತ ಹೇಳಿ ಭಾರ್ಗವಿ ಮತ್ತು ಅರ್ಜುನ್ ಅಲ್ಲಿಂದ ಹೊರಟು ಅವರ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ರವೀಂದ್ರ ಭಟ್ಕಲ್ ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಿಂದ ಇದ್ದಾರೆ, ಸಂಭ್ರಮಿಸ್ತಿದ್ದಾರೆ. ಈ ಒಂದು ಸಂಭ್ರಮದಲ್ಲಿ ಭಾರ್ಗವಿ ಕೂಡ ಇದ್ದಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಲಗೇಜ್ ಸಮೇತ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅದನ್ನು ನೋಡಿದ ರವೀಂದ್ರ ಭಟ್ಕಲ್ ಅವರು, ಏನಿದು ಲಗೇಜ್ ಸಮೇತ ಬಂದಿದ್ರ, ಏನಾದರೂ ಪ್ರಾಬ್ಲಮ್ ಆಯಿತಾ ಮನೆಯಲ್ಲಿ ಅಂದದಕ್ಕೆ, ಆ ರೀತಿ ಏನಿಲ್ಲಪ್ಪ, ನಾನು ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಕೇಸ್ ಕೂಡ ಮುಗೀತಲ್ವ, ಹಾಗಾಗಿ ಅರ್ಜುನ್ ಅವರು ನಿಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಕರೆದುಕೊಂಡು ಬಂದರು ಅಷ್ಟೆ ಅಂದಾಗ, ಹೌದಾ, ಹಾಗಿದ್ರೆ ತುಂಬಾ ಖುಷಿ ಆಗತ್ತೆ ಬನ್ನಿ ಅಂತ ರವೀಂದ್ರ ಭಟ್ಕಳ್ ಹೇಳ್ತಾರೆ. ಅವರ ಕಾಲೋನಿ ಜನಗಳು ಎಲ್ಲರೂ ಕೂಡ ಭಾರ್ಗವಿ ನಮಗೆ ನಿಜಕ್ಕೂ ಒಂದು ಭರವಸೆಯನ್ನು ಮೂಡಿಸಿದಾಳೆ, ಸಂಧ್ಯಾಗೆ ನ್ಯಾಯ ಕೊಡಿಸಿದ್ಲು, ಇದ್ರ ಮುಖಾಂತರ ನಮಗೆ ನ್ಯಾಯ ಅನ್ನೋದೇ ಇಲ್ಲ ನಮ್ಮ ಪಾಲಿಗೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ, ಆದರೆ ಭಾರ್ಗವಿಯಿಂದ ನಮಗೂ ಕೂಡ ನ್ಯಾಯ ಸಿಗತ್ತೆ ಅನ್ನೋ ಭರವಸೆ ಮೂಡಿಸಿದ್ಲು ಅಂತ ಹೇಳಿ ಭಾರ್ಗವಿಗೆ ಆರತಿ ತೆಗೆದು ದೃಷ್ಟಿ ತೆಗೆದು ಜೈಕಾರ ಹಾಕಿ ಮನೆ ಒಳಗಡೆ ಆಕೆಯನ್ನು ಕರ್ಕೋತಿದ್ದಾರೆ. ನಂತರ ಅರ್ಜುನ್ ಮತ್ತು ಭಾರ್ಗವಿಯನ್ನು ಅಪ್ಪನ ಮನೆಯಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ಅದರ ಜೊತೆಗೆ ಅರ್ಜುನ್ಗೆ ಪಂಚೆ ಕೂಡ ಉಟ್ಕೊಳ್ಳೋಕೆ ಬರೋದಿಲ್ಲ. ಇಲ್ಲಿ ಭಾರ್ಗವಿ ತಂದೆನೇ ಅಳಿಯನ ಮಗನ ಥರ ನೋಡಿಕೊಂಡು ಪಂಚೆ ಉಟ್ಕೊಳ್ಳೋದು ಹೀಗೆ ಎಲ್ಲವನ್ನೂ ಕೂಡ ಕಲಿಸ್ತಿದ್ದಾರೆ. ಭಾರ್ಗವಿ ತನ್ನ ಅಪ್ಪನ ಮನೆಯಲ್ಲಿ ಗಂಡನ ಜೊತೆ ತುಂಬ ಖುಷಿಯಿಂದ ಸಮಯನ ಕಳೀತಿದ್ದಾಳೆ. ಜೊತೆಗೆ ಇಲ್ಲಿ ಜಿ.ಪಿ. ಪಾಟೀಲ್ ಕೋಪ ಕ್ಷಣ ಕ್ಷಣಕ್ಕೂ ಮಿತಿ ಮೀರ್ತದೆ. ಅದರ ಜೊತೆಗೆ ಬೃಂದ ಅದಕ್ಕೆ ನಿಜಕ್ಕೂ ಕೂಡ ಹುಳಿ ಹಿಂಡೋ ಕೆಲಸವನ್ನು ಮಾಡ್ತಿದ್ದಾಳೆ. ಅರ್ಜುನ್ ಮತ್ತು ಭಾರ್ಗವಿ ತನ್ನ ತಂದೆ ಮನೆಗೆ ಹೋಗಿದ್ದಾರೆ ಅನ್ನೋ ವಿಷಯವನ್ನು ಜಿ.ಪಿ. ಪಾಟೀಲ್ಗೆ ಚುಚ್ಚಿ ಕೊಡ್ತಾಳೆ. ಇದರಿಂದ ಜಿ.ಪಿ. ಪಾಟೀಲ್ ರುಚಿಗೇಳ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಈ ಕಡೆ ಜಿ.ಪಿ. ಪಾಟೀಲ್ ರವೀಂದ್ರ ಭಟ್ಕಳ್ ಮನೆಗೆ ಬಂದೇ ಬಿಡ್ತಾರಾ? ಹಾಗಿದ್ರೆ ಏನಾಗಬಹುದು? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.